Hi friends, welcome back to Vijju and Ajji daily vlogs YouTube channel. ಬರ್ರಿ, ನಾವು ಇವತ್ತೇನು ಅಡುಗೆ ಮಾಡ್ತೀವಿ ಅಂತ ಹೇಳ್ತೀನಿ. ಇದು ನಾವು ಕಿರಿಕ್ಸಾಲಿ ಪಲ್ಯ ಅಂತೀವಿ, ಕಿರಿಕ್ಸಾಲಿ ಅಂತ. ನಿನ್ನೆ ಹೊಲಕ್ಕೆ ಹೋಗಿದ್ವಿ, ಅಲ್ಲಿ ಸಿಕ್ಕಿತ್ತು, ಹರ್ಕೊಂಡು ಬಂದು ಸಣ್ಣಗೆ ಕೊಯ್ದಾರ ನಮ್ಮ ಮಮ್ಮಿಯರು. ಇದಕ್ಕೆ ಒಗ್ಗರಣೆ ಕೊಡ್ಬೇಕು. ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಹೆಚ್ಚಾರ. ಇದಕ್ಕೆ ಬೇಕಿದ್ದರೆ ನಾವು ಒಣ ಖಾರನ ಹಾಕ್ಬೋದು, ಅದು ನಾವು ಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಹೆಚ್ಕೊಂಡಿವಿ. ಇಲ್ಲಿ ನಮ್ಮವ್ರು ಇದು ಹೆಚ್ಚಾಕೊಂತಾರೆ ಹೀರಿಕಾಯಿ ರೊಟ್ಟಿ. ಇವತ್ತು ಹೀರಿಕಾಯಿ ಪಲ್ಯ, ಕಿರಿಕ್ಸಾಲಿ ಪಲ್ಯ ಮಾಡೋಣ ಬರ್ರಿ. ಇದು ಪಲ್ಯ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟೀನಿ ಒಂದು ಕಡಾಯಾಗ. ಇದಕ್ಕೀಗ ಜೀರಿಗೆ, ಸಾಸ್ವೆ ಹಾಕ್ಬೇಕು. ಅದಾದಮೇಲೆ ಒಂದೆರಡು ಬೆಳ್ಳುಳ್ಳಿ ಜಜ್ಕೊಂಡು ಬೆಳ್ಳುಳ್ಳಿ ಹಾಕ್ಬೇಕು. ಕರಿಬೇವು, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ವಿ ಇವಾಗ. ಇದು ಹಸಿ ಖಾರ ಫ್ರೈ ಆಗ್ಬೇಕು ಚೆಂದಾಗಿ. ಹಸಿಮೆಣ್ಸಿನ್ಕಾಯಿ ಎಣ್ಣೆಗ ಕುದಿಬೇಕು ಸ್ವಲ್ಪ. ಆಮೇಲೆ ಇದಕ್ಕೆ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿದ್ದು, ಭಾಳ ಉಳ್ಳಾಗಡ್ಡಿ ಹಾಕಿದ್ರೆ ಟೇಸ್ಟ್ ಕೊಡುತ್ತೆ. ಇದು ಉಳ್ಳಾಗಡ್ಡಿ ಚೆನ್ನಾಗಿ ಕೆಂಪಾಗಂಗೆ ಎಣ್ಣೆ ಕುದಿಬೇಕ್ರಿ. ಅದಾದಮೇಲೆ ಈ ಸೊಪ್ಪು ನೋಡೋಕೆ ಇಷ್ಟಕ್ಕೊಂದು ಕಾಣ್ತೈತಿ ಇದು, ಆದರೆ ಎಣ್ಣೆಗೆ ಹಾಕಿದ್ರೆ ಸ್ವಲ್ಪ ಸ್ವಲ್ಪ ಆಗ್ತೈತಿ. ಈಗ ಇದನ್ನು ಹಾಕನ್ರಿ. ಇಲ್ಲಿ ಸೊಪ್ಪೆಲ್ಲ ಅದ್ರಾಗ ಹಾಕೀನಿ. ಇವಾಗ ಇದನ್ನ ಕೆಳಗ ಮ್ಯಾಗ ಮಾಡ್ತೀನಿ. ಇದು ಎಣ್ಣೆ ಒಳಗೆ ಬಿಸಿ ಮಾಡಿದಂಗೆಲ್ಲ ಅದು ತಾನೇ ನೀರು ಬಿಡ್ತೈತ್ರಿ, ಮೆತ್ತಗಾಗಿ ಸಣ್ಣ ಸ್ವಲ್ಪ ಆಗ್ತೈತಿ. ನಾವು ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಲೋ ಫ್ಲೇಮ್ನಾಗ ಇಟ್ಕೊಂಡು ಇದನ್ನು ಹುರಿಬೇಕು. ಹಸಿದೆಲ್ಲ ವಾಸನೆ ಹೋಗಂಗೆ ಸಣ್ಣ ಉರಿಯಾಗ ಬೆನ್ಸ್ಬೇಕು ಇದನ್ನು. ತಾನು ಸ್ವಲ್ಪ ಆಗ್ತೈತಿ ನೋಡ್ರಿ, ಇದು ತಾನು ನೀರು ಬಿಡುತ್ತೆ, ನೀರು ಹಾಕ್ಬಾರ್ದು. ಇದಕ್ಕೆ ಉಪ್ಪು, ಅರಿಶಿನ, ಸ್ವಲ್ಪ ಬೆಲ್ಲ ಆದ್ರೆ ಬೆಲ್ಲ, ಇಲ್ಲ ಸಕ್ಕರೆಯಾರ ಹಾಕ್ಬೇಕು. ಅರಿಶಿನ ಪುಡಿ ಹಾಕಕ್ಕುಂತೀನಿ ಇವಾಗ.
ಇದಕ್ಕೆ ಪಲ್ಯಕ್ಕೆ ಉಪ್ಪು ಭಾಳ ಕಡಿಮೆ ಹಾಕ್ಬೇಕ್ರಿ, ಯಾಕಂದ್ರೆ ಇದು ಸ್ವಲ್ಪ ಆಗ್ಬಿಡ್ತೈತಿ. ಎಲ್ಲ ಕುದ್ಮೇಲೆ ಬೆಂದಮೇಲೆ ಉಪ್ಪು ಜಾಸ್ತಿ ಆಗ್ಬಿಡ್ತೈತಿ. ಅದಕ್ಕೆ ಅಷ್ಟು ಸ್ವಲ್ಪ ಹಾಕ್ಬೇಕು. ಒಂದಾಳ ಸಕ್ಕರೆ ಹಾಕೋಣ. ಇಲ್ಲಿ ಹೀರಿಕಾಯಿ ಪಲ್ಯಕ್ಕೆ ರೆಡಿ ಆಗೈತ್ರಿ. ಇವಾಗ ಈ ಪಲ್ಯ ಆದಮೇಲೆ ಹೀರಿಕಾಯಿ ಪಲ್ಯ ಮಾಡೋಣ. ನೋಡಿರಿ, ಇದು ಆಯಿತು ಕಿರಿಕ್ಸಾಲಿ ಪಲ್ಯ. ಇದು ನೀವು ಮಾಡ್ಕರಿ, ತಿನ್ನಿರಿ. ಏನಾದರೂ ಡೌಟ್ಸ್ ಇದ್ದರೆ ಕೇಳಿರಿ. ಹೆಚ್ಚಿನ ವೀಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. Thank you. ನೋಡಿರಿ, ಇಲ್ಲಿ ನಮ್ಮವರು ಮುಟ್ಗಿ ಸತೆ ಮಾಡಕ್ಕಂತಾರ. ನಮ್ಮ ಮನೆಗೆ ಇವತ್ತು ಊಟಕ್ಕೆ ಹೀರಿಕಾಯಿ ಪಲ್ಯ, ಕಿರಿಕ್ಸಾಲಿ. ಇದು ಲಾಸ್ಟ್ ರೊಟ್ಟಿ ಉಳಿದು ಅಂತೇಳಿ ನಂಗೆ ತಿನ್ನೋಕಾಗೈತೆ ಅಂದಿದ್ಕೆ ಮುಟ್ಗಿನೂ ಮಾಡಾಕುಂತಾರ. ನೀವು ಹೆಂಗೆ ಮಾಡ್ಕೊಂತೀರಿ ಅಂತ ಕಮೆಂಟ್ ಮಾಡಿರಿ. ನೋಡಿರಿ, ಇಲ್ಲಿ ನಾದ ಕುಂತಾರ ನೋಡಿರಿ ರೊಟ್ಟಿನ. ಹಿಂಗೆ ನಾದಿ ಮುಟ್ಗಿ ರೆಡಿ ಮಾಡ್ತಾರೆ ನೋಡಿರಿ. ಇವತ್ತಿಂದು ನಮ್ಮ ಮನೆ ಊಟ ರೆಡಿ ಆಯಿತು. ಹೀರಿಕಾಯಿ ಪಲ್ಯ, ಕಿರಿಕ್ಸಾಲಿ ಪಲ್ಯ, ಇದು ಮುಟುಗಿ ರೊಟ್ಟಿ. ಬರ್ರಿ, ಟೇಸ್ಟ್ ಹೆಂಗಾಗೈತೆ ಅಂತ ನೋಡೋಣ. ಇದ್ರದ್ದು ಫ್ಲೇವರ್ ಮಾತ್ರ ಭಾಳ ಚೆನ್ನಾಗಿರುತ್ತೆ ರೀ, ಮಸ್ತಾಗೈತಿ. ಅದು ಹೀರಿಕಾಯಿ ಪಲ್ಯ, ಮುಟುಗಿ. ನೀವು ಮಾಡ್ಕರಿ, ಊಟ ಮಾಡಿರಿ, ಸೂಪರ್ ಆಗೈತಿ. Thank you.